ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್. NWKRTC ಅವರ ಇನ್ನೊಂದು ವೆರಿಫಿಕೇಷನ್ ಲಿಸ್ಟ್ 15,500 ಜನರ ಹೊಸ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ನೀವು ಎಲ್ಲರೂ ತುಂಬ ಹೊತ್ತಿನಿಂದ ಕಾಯುತ್ತಾ ಇದ್ದೀರಿ. ಇವರ ಒಂದು ವೆರಿಫಿಕೇಷನ್ ತುಂಬ ಸ್ಪೀಡ್ ಆಗಿ ನಡೀತಾ ಇದೆ. ಹಾಗಾದರೆ ಈ ಲಿಸ್ಟಿನಲ್ಲಿ ಯಾರೆಲ್ಲ ಹೆಸರುಗಳು ಇವೆ, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. NWKRTCಯರ ಅಫಿಷಿಯಲ್ ವೆಬ್ಸೈಟಿಗೆ ಭೇಟಿ ನೀಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ನಿಮಗೆಲ್ಲರಿಗೂ ಗೊತ್ತಿದೆ ಯಾವ ರೀತಿ ನೀವು ಚೆಕ್ ಮಾಡಿಕೊಳ್ಳಬೇಕಂತ. ಈಗ ಶಾರ್ಟಾಗಿ ತಿಳಿಸಿಕೊಡುತ್ತೇನೆ. ಆಮೇಲೆ ಇಲ್ಲಿ 3 ಲೈನ್ಸ್ ಇದೆಯಲ್ಲ, ನೀವು ಅದರ ಮೇಲೆ ಕ್ಲಿಕ್ ಮಾಡಿದಾಗ ನೇಮಕಾತಿ ಇದರ ಮೇಲೆ ನೀವು ಕ್ಲಿಕ್ ಮಾಡುವುದು. ಆಮೇಲೆ ಇದರ ಪೇಜ್ ಓಪನ್ ಆಗುತ್ತದೆ. ಆಮೇಲೆ ಇಲ್ಲಿ ನೀವು ನೋಡಬಹುದು, ಅರ್ಜಿ ಹಾಗೂ ಕರೆಪತ್ರ ಕೂಡ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ದಾಖಲೆ ಪರಿಶೀಲನೆ ವೇಳಾಪಟ್ಟಿ ಇಲ್ಲಿ ಇದೆ. ಈಗ ಹೊಸ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಮೇ 8ನೇ ತಾರೀಕಿನಿಂದ ಮೇ 25ನೇ ತಾರೀಕುವರೆಗೂ ಹೊಸ ಪರಿಶೀಲನಾ ವೇಳಾಪಟ್ಟಿ ಕೂಡ ಅವರು ಇವತ್ತು ಹಾಕಿದ್ದಾರೆ. ಹಿಂದಿನ ಒಂದು ವೆರಿಫಿಕೇಷನ್ ಲಿಸ್ಟ್ ಮೇ 5ನೇ ತಾರೀಕುವರೆಗೆ ನಡೆಸಲಾಗುವುದು. ಆಮೇಲೆ 8ನೇ ತಾರೀಕಿನಿಂದ ಹೊಸ ಲಿಸ್ಟ್ ಸ್ಟಾರ್ಟ್ ಮಾಡುತ್ತಾರೆ. ನೀವು ಇದರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಈ ಥರ ಒಂದು PDF open ಆಗುತ್ತದೆ. ಆಮೇಲೆ ನೀವು ಇಲ್ಲಿಂದ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ನೀವು ನೋಡಿಕೊಳ್ಳಬಹುದು. 8ನೇ ತಾರೀಕಿನಿಂದ 25ನೇ ತಾರೀಕು 17 ದಿನದ ಈ ಒಂದು ವೆರಿಫಿಕೇಷನಲ್ಲಿ 15,501 ಜನರ ಲಿಸ್ಟ್ ಇಲ್ಲಿ ಇದೆ. ಇಲ್ಲಿ ಟೈಮಿಂಗ್ ಕೂಡ ಹಾಕಿದ್ದಾರೆ. ಬೆಳಿಗ್ಗೆ ಮತ್ತು ಸಂಜೆ ಆಫ್ಟರ್ನೂನ್ ಎರಡು ಟೈಮ್ ಕೂಡ ವೆರಿಫಿಕೇಷನ್ ಇವರ ತುಂಬ ಸ್ಪೀಡ್ ಆಗಿ ಮಾಡುತ್ತಾ ಇದ್ದಾರೆ. ಸೊ ಅವರು ಹೆಸರು ಕೊಟ್ಟಿಲ್ಲ, ಯಾಕಂದರೆ 15,500 ಜನರ ಒಂದು ಲಿಸ್ಟ್ ದೊಡ್ಡದು ಆಗುತ್ತದೆ ಅಂತ PDF. ಅವರು ಅಪ್ಲಿಕೇಶನ್ ನಂಬರ್ ಯಾವ ಸಂಖ್ಯೆಯಿಂದ ಯಾವ ಸಂಖ್ಯೆದವರೆಗೆ ಅಂತ ಇಲ್ಲಿ ಅವರು ಹಾಕಿದ್ದಾರೆ. 100 ಜನರು, 400, 500, 1,000 ಜನರಷ್ಟನ್ನು ಕೂಡ ದಿನಕ್ಕೆ ಅವರು ಕರೆಯುತ್ತಾ ಇದ್ದಾರೆ ವೆರಿಫಿಕೇಷನಿಗೆ. ಮುಂದಿನ ಕೆಲವೇ ದಿನದಲ್ಲಿ, ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ, ಜುಲೈ ತಿಂಗಳಿನಲ್ಲಿ ಅಥವಾ ಜೂನ್ ಎಂಡಿನಲ್ಲಿ ಇವರ ಒಂದು ಡ್ರೈವರ್ ಟೆಸ್ಟ್ ಕೂಡ ಸ್ಟಾರ್ಟ್ ಮಾಡುತ್ತಾ ಇದ್ದಾರೆ. ಸೊ ಯಾರೆಲ್ಲ ಡ್ರೈವರ್ ಜಾಬಿಗೆ ಹಾಕಿದ್ದೀರಿ ಅಂಥವರು ನೀವು ಒಂದು ಟ್ರ್ಯಾಕ್ ಟ್ರೈನಿಂಗ್ ಸೆಂಟರಿಗೆ ಹೋಗಿ ಟ್ರೈನಿಂಗನ್ನು ಪಡೆದುಕೊಳ್ಳುವುದು ತುಂಬ ಒಳ್ಳೆಯದು. ಯಾಕಂದರೆ ಈಗ ಜಾಬ್ ಪಡೆದುಕೊಳ್ಳುವುದು ತುಂಬ ಕಷ್ಟ. ಸೊ ನೀವು ಟ್ರ್ಯಾಕ್ ಟ್ರೈನಿಂಗ್ ಸೆಂಟರ್ಸ್ನಲ್ಲಿ ಜಾಯ್ನ್ ಆಗಿದ್ದರೆ ನಿಮಗೆ ಒಂದು ಡ್ರೈವಿಂಗ್ ಟೆಸ್ಟ್ ಕೊಡಲು ಈಸಿ ಆಗುತ್ತದೆ. ಯಾಕಂದರೆ ನೀವು ಅಲ್ಲಿ ಒಂದು ತಪ್ಪು ಮಾಡಿದರೂ ಕೂಡ ನಿಮಗೆ ಮೈನಸ್ ಅಂಕ ದೊರೆಯುತ್ತದೆ. ಸೊ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ, ತುಂಬ ಟ್ರೈನಿಂಗ್ ಸೆಂಟರ್ ಕೂಡ ಇದೆ. ನೀವು ಅಲ್ಲಿ ಜಾಯ್ನ್ ಆಗಿ ನಿಮ್ಮ ಒಂದು ಮುಂದಿನ ಡ್ರೈವರ್ ಟೆಸ್ಟಿಗೂ ಕೂಡ ನೀವು ರೆಡಿಯಾಗಿ ಇರಿ. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಈ ಒಂದು PDF ಲಿಸ್ಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ನೀವು ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ನಿಮ್ಮ ಹೆಸರು ಇದೆ ಅಂತ ನೀವು ಚೆಕ್ ಮಾಡಿಕೊಳ್ಳಬಹುದು. ಅದೇ ರೀತಿ ನಿಮ್ಮ ಮೊಬೈಲ್ನಲ್ಲಿ ಕೂಡ ಮೆಸೇಜ್ ಬಂದಿರಬಹುದು. ನೀವು ಅಲ್ಲಿಂದ ಕೂಡ ನಿಮ್ಮ ಕರೆಪತ್ರವನ್ನು ಕೂಡ ಡೌನ್ಲೋಡ್ ಮಾಡಿಕೊಂಡು ವೆರಿಫಿಕೇಷನ್ಗೆ ನಿಮ್ಮ ಎಲ್ಲ ದಾಖಲಾತಿಗಳೊಂದಿಗೆ ನೀವು ಹಾಜರಾಗುವುದು.